ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಬಿಗ್ ಬಾಸ್ ಟಾಸ್ಕ್ ಇಲ್ಲ ಅಂತ ಹೇಳಿ ಅವರು ಟಾರ್ಚರ್ ಕೊಡ್ತಾ ಇದಾರೆ ಇಲ್ಲ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು ಖಂಡಿತವಾಗ್ಲು. ಇನ್ನು ಅದಾದ್ಮೇಲೆ ಭಾವನೆಗಳ ಜೊತೆಗೆ ಆಟ ಆಡುತ್ತಿರುವ ಬಿಗ್ ಬಾಸ್ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಒಂದು ಭಾವನೆಗಳಿಗೆ ಕುಟುಂಬ ಬೇಕಾ ಫ್ರೆಂಡ್ ಬೇಕಾ ಅನ್ನೋ ರೀತಿಯಲ್ಲಿ ಟಾರ್ಚರ್ ಕೊಡೋದಂತೂ ಸತ್ಯ. ಆ ಪ್ರೋಮೋದಲ್ಲಿ ಏನಿದೆ ಮತ್ತೆ ಧನುಷ್ ಅವರು ಏನ್ ಸೆಲೆಕ್ಟ್ ಮಾಡಿದ್ದಾರೆ, ಟಾಸ್ಕ್ ಯಾವ ರೀತಿ ಇರುತ್ತೆ, ಯಾರೆಲ್ಲ ಸೇವ್ ಆಗ್ಬೋದು, ಬಿಗ್ ಬಾಸ್ ಯಾರ್ಯಾರಿಗೆಲ್ಲ ಕೊಡ್ತಾರೆ, ಜೋಡಿ ಜೋಡಿಯಾಗಿ ಯಾರಿಗೆಲ್ಲ ಕೊಡ್ಬೋದು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತೀರಾ ಬಟ್ ಲೈಕ್ ಮಾಡ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮುಖ್ಯವಾಗಿ ಈ ಪ್ರೋಮೋದಲ್ಲಿ ಎರಡು ಬಾಟಲ್ ಇರುತ್ತೆ, ಎಲ್ಲರ ಮನೆ ಕಡೆಯಿಂದ ಲೆಟರ್ಸ್ ಬಂದಿರುತ್ತೆ. ಆ ಲೆಟರ್ಸ್ ಬಾಟಲ್ ಇಟ್ಟಿರ್ತಾರೆ. ಆ ಬಾಟಲ್ 2 ಬಾಟಲ್ಸ್ ಅಲ್ಲಿ ಮೇನ್ ಆಗಿ ನಮಗೆ ತೋರ್ಸೋದೇನಂದ್ರೆ ಅಭಿದು ಮತ್ತೆ ನಮ್ಮ ಧನು ಅವರದು. ಅದ್ರಲ್ಲಿ ಎರಡು ಬಾಟಲ್ ಇರುತ್ತೆ, ಇಬ್ಬರು ಫ್ಯಾಮಿಲಿಯಿಂದ ಲೆಟರ್ ಬಂದಿರುತ್ತೆ. ಆ ಫ್ಯಾಮಿಲಿ ಲೆಟರ್ ಧನುಷ್ ಅವರು ಸೆಲೆಕ್ಟ್ ಮಾಡಬೇಕು. ಅಂದ್ರೆ ನೀವು ಬೇಕಾದ್ರೆ ಅಭಿಷೇಕ್ ಅವ್ರು ಕೊಡ್ಬೋದು, ನಿಮ್ಮ ಲೆಟರ್ ಅನ್ನು ಸ್ವಿಮ್ಮಿಂಗ್ ಪೂಲ್ ಹಾಕ್ಬೇಕಂತ ಬಿಗ್ ಬಾಸ್ ಡೈರೆಕ್ಟ್ ಆಗಿ ಹೇಳ್ತಾರೆ. ಆ ಟೈಮ್ ಅಲ್ಲಿ ಏನಾಗುತ್ತೆ ಅಂದ್ರೆ ಯಾರ್ ಬಾಟಲ್ ಆದ್ರೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬೀಳುತ್ತೋ ಅವರು ನಾಮಿನೇಟ್ ಆಗ್ತಾರೆ. ಯಾರ್ ಬಾಟಲ್ ಲೆಟರ್ ಆದ್ರೆ ಅವ್ರ ಕೈಗೆ ಹೋಗುತ್ತೋ ಅವರು ಇಮ್ಯುನಿಟಿ ಪಡಿತಾರೆ. ಮುಖ್ಯವಾಗಿ ಎಲ್ಲ ಈಗ ಧನುಷ್ ಅಭಿಷೇಕ್ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಕಾವ್ಯ ಗಿಲ್ಲಿ ಬೆಸ್ಟ್ ಫ್ರೆಂಡ್ಸ್, ಅದೇ ರೀತಿಯಾಗಿ ಅಶ್ವಿನಿ ಜಾಹ್ನವಿ, ಹೀಗೆ ಸಬ್ ಸಪರೇಟ್ ಆಗಿ ಯಾರ್ಯಾರ ಕ್ಲೋಸ್ ಎಲ್ಲ ಇದ್ದಾರೋ, ರಾಶಿಕಾ ಸೂರಜ್ ಆಗಿರ್ಬೋದು. ಈ ರೀತಿ ಇದು ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವಗಳನ್ನ ಎಕ್ಸ್ಪೋಸ್ ಮಾಡಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕ್ ಅಂತ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಟಾಸ್ಕ್ ಇಲ್ಲ ಅಂತ ಹೇಳಿ ಟಾರ್ಚರ್ ಕೊಡುವಂತ ನಿಜ. ಏನಂದ್ರೆ ಎಲ್ಲರ ಮನೆಯಿಂದ ಲೆಟರ್ ಬರ್ತವೆ ಇಬ್ಬಿಬ್ರಿಗೆ, ಇಬ್ಬರನ್ನ ಜೋಡಿ ಮಾಡಿ ನಿನಗ್ ಬೇಕಾ ಅವ್ರಿಗೆ ಬೇಕಾ ನೀವು ಡಿಸೈಡ್ ಮಾಡ್ಕೊಂಡು ಅದನ್ನ ಯಾರನ್ನ ಕರೀತಾರೆ ಅಂತ ಬಿಗ್ ಬಾಸ್ ಅದನ್ನ ಅವ್ರು ಕರೆಯಲ್ಲ. ಈಗ ಗಿಲ್ಲಿ ಕಾವ್ಯ ಇದಾರೆ, ಕಾವ್ಯನ ಕರಿಬೋದಿಲ್ಲ ಗಿಲ್ಲಿನ ಕರಿಬೋದು. ಆ ರೀತಿಯಾಗಿ ಕರೆದಾಗ ಅವ್ರ ವ್ಯಕ್ತಿತ್ವ ಏನು ಅವ್ರೇನಂತ ಡಿಸೈಡ್ ಮಾಡೋದು ಇದೊಂದು ಆಟ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ ಆ ರೀತಿ ಪ್ಲಾನ್ ಮಾಡಿದ್ದಾರೆ. ಇನ್ನು ಈ ಪ್ರೋಮೋ ನೋಡಿದಾಗ, ಈ ವಿಡಿಯೋ ನೋಡಿದಾಗ ಅನ್ಸುತ್ತಂದ್ರೆ ನಮ್ಮ ಧನುಷ್ ಅವರು ಫ್ಯಾಮಿಲಿ ಲೆಟರ್ನ ಸ್ವಿಮ್ಮಿಂಗ್ ಪೂಲ್ ಹಾಕಿ ಅಭಿಷೇಕ್ ಅವ್ರನ್ನ ಸೇವೆ ಮಾಡಿದ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಯಾರ್ ಬಾಟಲ್ ಆದ್ರೂ ಸ್ವಿಮ್ಮಿಂಗ್ ಪೂಲ್ ಬೀಳುತ್ತೋ ಅವ್ರು ಸೇವ್ ಆಗಲ್ಲ, ಬಾಟಲ್ ಯಾರಾದ್ರೂ ಅವ್ರು ಲೆಟರ್ ಕೈ ಸೇರುತ್ತೋ ಅವರು ಸೇವ್ ಆಗ್ತಾರೆ. ಪ್ರೋಮೋ ನೋಡಿದಾಗ ಅಬ್ಸರ್ವ್ ಮಾಡಿದಾಗ ನಂಗೆ ಅನ್ಸಿದ್ದೇನಂದ್ರೆ ಧನುಷ್ ಅವ್ರು ನಾಮಿನೇಟ್ ಆಗಿದ್ದಾರೆ, ನಮ್ಮ ಅಭಿಷೇಕ್ ಅವರು ಸೇವ್ ಆಗಿದ್ದಾರೆ ಅಂತ ಕ್ಲಿಯರ್ ಕಟ್ ಆಗಿ ಅನಿಸ್ತಾ ಇದೆ. ನೋಡ್ಬೇಕು ಇನ್ನು ಯಾರ್ಯಾರೆಲ್ಲ ಜೋಡಿ ಮಾಡ್ತಾರೆ, ಯಾರ್ಯಾರಿಗೆಲ್ಲ ಟಾರ್ಚರ್ ಕೊಡ್ತಾರೆ ಅಂತ. ಒಂದೊಂದು ಸತ್ಯ ಧನುಷ್ ಅವ್ರು ಕ್ರೈಂಗ್ ಮಾಡ್ತಾರೆ, ಅಳ್ತಾ ಇದ್ದಾರೆ, ನೋಡಿದ್ರೆ ತುಂಬಾ ಫೀಲ್ ಕೂಡ ಆಗುತ್ತೆ. ಯಾಕಂದ್ರೆ ಆ ರೀತಿನೇ ಅಲ್ಲ, ಈಗ ನಮ್ಮ ಗಿಲ್ಲಿ ಕಾವ್ಯ ಆಗಿರ್ಬೋದು, ಅಶ್ವಿನಿ ಮೇಡಮ್ ಮತ್ತೆ ನಮ್ಮ ಜಾಹ್ನವಿ ಆಗಿರ್ಬೋದು, ಈಗ ಧ್ರುವಂತು ಚಂದ್ರ ಆಗಿರ್ಬೋದು, ಹೀಗೆ ಸೇಮ್ ಜೋಡಿ ಚೆನ್ನಾಗಿರೋ ಕ್ಲೋಸ್ ಆಗಿರೋರು ಯಾರ ಜೊತೆ ಇರ್ತಾರೋ ಅವರಿಗೆ ಈ ತರ ಕೊಟ್ಟು, ರಾಶಿಕಾ ಸೂರಜ್ ಆಗಿರ್ಬೋದು, ಈ ರೀತಿ ಕೊಟ್ಟು ಟಾರ್ಚರ್ ಕೊಡ್ತಾರೆ. ಆ ಟಾರ್ಚರ್ ಅಲ್ಲಿ ಗೆಲ್ಲೋರು ಯಾರು ಅನ್ನೋದೇ ಇದು ಮುಖ್ಯ. ಇದು ವ್ಯಕ್ತಿತ್ವಗಳ ಆಟ, ಯಾರ ವ್ಯಕ್ತಿತ್ವನ ಉಳಿಸ್ಕೊಂತಾರ ಅಂತ ನೋಡ್ಬೇಕು. ಇವಾಗ ಏನಾದ್ರು ಬಾಟಲ್ ಅವ್ರು ಕೊಟ್ಟು ಅವ್ರನ್ನ ಸೇವ್ ಮಾಡಿ ಇಮ್ಯುನಿಟಿ ಕೊಟ್ಟು ಅವ್ರೇನೋ ಡೈರೆಕ್ಟ್ ನಾಮಿನೇಟ್ ಆದ್ರೆ ಕಿಚ್ಚನ ಪಂಚಾಯತಿಯಲ್ಲಿ ಕಿಚ್ಚ ಸರ್ ಬೈತಾರೆ. ಒಂದ್ ವೇಳೆ ನಾಮಿನೇಟ್ ಆಗಿಲ್ಲ ಅಂದ್ರೆ ಫ್ರೆಂಡ್ಶಿಪ್ ಹೋಗುತ್ತೆ, ಭಾವನೆಗಳು ಹೋಗುತ್ತೆ, ಇಷ್ಟು ದಿನ ಒಂದು ಸಂಬಂಧ ಹಾಳಾಗುತ್ತೆ, ಈ ರೀತಿ ಎಲ್ಲ ಆಗುತ್ತೆ. ಬಟ್ ಕುಟುಂಬದವ್ರಿಗೆ ಸ್ಥಾನ ಕೊಡ್ತಾರಾ ಇಲ್ಲ ಅಲ್ಲಿನ ಕಂಟೆಸ್ಟೆಂಟ್ ಪ್ರಾಮುಖ್ಯತೆ ಕೊಡ್ತಾರ ಅನ್ನೋದೇ ಈ ಟಾಸ್ಕ್ ನ ವಿವರ. ನೋಡೋಣ, ಇವತ್ತು ಎಪಿಸೋಡ್ ತುಂಬಾ ಕ್ರೈಯಿಂಗ್ ಇರುತ್ತೆ, ತುಂಬಾ ಎಮೋಷನ್ಸ್ ಎಲ್ಲ ಹೊರಗಡೆ ಬರೋ ಸಾಧ್ಯತೆ ತುಂಬಾನೇ ಇದೆ. ಒಂದ್ ವೇಳೆ ಏನಾದ್ರೂ ಅಪ್ಡೇಟ್ ಇದ್ರೆ ದಯವಿಟ್ಟು ಅಪ್ಡೇಟ್ ಮಾಡ್ತೀನಿ. ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.